ನಮಸ್ಕಾರ ಎಲ್ಲರಿಗೂ. ಈಗ ತಾನೇ ದೀಪಾವಳಿ ಮತ್ತು Kannada Rajyotsava ಮುಗಿದಾಯಿತು. ಆದರೂ ಕೂಡ ಹಬ್ಬದ ಸಂಭ್ರಮ, ಸಡಗರ ಮತ್ತು ಆಚರಣೆ ಇನ್ನೂ ನಡೀತಾನೇ ಇದೆ. ಅದರ ಕಂಪು ಎಂದೂ ಕಡಿಮೆ ಆಗಲ್ಲ. ಹೀಗಾಗಿ ಸಿನ್ಸಿನಾಟಿ ಮತ್ತು ಸುತ್ತಮುತ್ತಲಿರುವ kannada ಪ್ರಿಯರಿಗೆ ಒಂದು ಸಿಹಿ ಸುದ್ದಿ. ಸಿನ್ಸಿನಾಟಿಯಲ್ಲಿರುವಂಥ ಸಿಂಚನ kannada ಸಂಘದಿಂದ ಇದೇ ಬರುವ ನವೆಂಬರ್ 16 ಶನಿವಾರದಂದು ದೀಪಾವಳಿ ಮತ್ತು Kannada Rajyotsavada ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಇವೆಂಟ್ನಲ್ಲಿ ನಿಮಗಾಗಿ ನೃತ್ಯ, ಹಾಡು, ಹಾಸ್ಯ, ನಗೆ ಚಟಾಕಿ ಹೀಗೆ ನಾನಾ ಥರದ ನಾನ್ ಸ್ಟಾಪ್ ಎಂಟರ್ಟೈನ್ಮೆಂಟ್ ನಿಮಗಾಗಿ. ಅಷ್ಟೇ ಅಲ್ಲದೆ ಇದು ಪ್ರತಿಭೆಗಳಿಗೆ ಒಂದು ಒಳ್ಳೆಯ ವೇದಿಕೆ ಅನ್ನಬಹುದು. ಜೊತೆಗೆ ಕಾಫಿ, ತಿಂಡಿ ಮತ್ತು ಭರ್ಜರಿ ಭೋಜನ ಕೂಡ ಏರ್ಪಡಿಸಲಾಗಿದೆ. ಇಲ್ಲಿ ನಿಮಗೆ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಪ್ರದೇಶಗಳಿಂದ ಬಂದಿರುವಂತಹ ನೂರಾರು ಕನ್ನಡಿಗರು ನಿಮಗೆ ಸಿಗ್ತಾರೆ. ಈ ಕಮ್ಯುನಿಟಿಗೆ ನೀವು ಹೊಸಬರಾಗಿದ್ದು, ನೀವು ಕನ್ನಡಿಗರು ಅಥವಾ ಒಳ್ಳೆ ಫ್ರೆಂಡ್ ಸರ್ಕಲ್ನ ಹುಡುಕ್ತಾ ಇದ್ದರೆ ಈ ಸದಾವಕಾಶನ ಖಂಡಿತ ಮಿಸ್ ಮಾಡ್ಕೋಬೇಡಿ. ನೀವು ಇನ್ನೂ ಈ ಇವೆಂಟ್ಗೆ ರಿಜಿಸ್ಟ್ರೇಷನ್ ಮಾಡಿಸಿಲ್ಲ ಅಂದರೆ ಈ ಕೂಡಲೇ ಟಿಕೆಟ್ ಬುಕ್ ಮಾಡಿ. ನೀವು ಬನ್ನಿ, ಹಾಗೆ ನಿಮ್ಮವರನ್ನು ಕರೆತನ್ನಿ. ಕೊನೆಯದಾಗಿ ಒಂದು ಮಾತು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀನು ಕನ್ನಡಿಗನಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ನಮಗೋಸ್ಕರ ನಮಗಾಗಿ ಶ್ರಮಿಸುತ್ತಿರುವ ಸಿಂಚನ ಸಂಘ ಪ್ರೋತ್ಸಾಹಿಸೋಣ, ಬೆಳೆಸೋಣ, ಕೈ ಜೋಡಿಸೋಣ. ಜೈ ಸಿಂಚನ, ಜೈ ಕನ್ನಡಾಂಬೆ. ನಮ್ಮ ನಿಮ್ಮ ಭೇಟಿ ದೀಪಾವಳಿ ಮತ್ತು Kannada Rajyotsava ಸಂಭ್ರಮದಲ್ಲಿ.